ಹಲೋ.
ಹಾ.
ನೀವು
ಆಯ್ತಾಯ್ತು.
ಆಯ್ತ್ರಿ.
ಆಯ್ತಾಯ್ತು.
ದೇಹಾದಿ ಪ್ರಪಂಚ ಆಭಾಸ ಮಾತ್ರವಾಗಿ ತೋರುವುದು.
ಹ್ಮ್.
ಆಭಾಸ ಅಂದ್ರೇನ್ರಿ?
ಹ್ಮ್.
ಇಲ್ಲದ್ದು ಇದ್ದಂಗ ತೋರದಂತಾಗುವುದಷ್ಟೇ.
ಹ್ಮ್.
ಅದಕ್ಕೆ ಅನಿತ್ಯವೆಂತಲೂ.
ಹ್ಮ್.
ಆ ಕಾರಣ ಆಭಾಸಾತ್ಮಕವಾಗಿ ತೋರುವ ದೇಹಾದಿ ಪ್ರಪಂಚದಲ್ಲಿ
ಹ್ಮ್.
ಆತ್ಮನು ಮಾತ್ರ ನಿತ್ಯವಾಗಿಯೂ ಅನುಶೂತವಾಗಿಯೂ
ಹ್ಮ್. ಹ್ಮ್.
ಅವ್ಯಭಿಚಾರಿಯಾಗಿಯೂ ಇರುತ್ತಾನೆ.
ಹ್ಮ್.
ಆದ್ದರಿಂದ ನಾಸ್ತಿಕವಾದಂತ ಮತಕ್ಕೆ ನಮ್ಮ ಮತಕ್ಕೆ ಅಜಗಜಾಂತರ ವ್ಯತ್ಯಾಸವಿರುವುದು ಎನ್ನುವ ಉತ್ತರವನ್ನ
ಹ್ಮ್. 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 ಹ್ಮ್.
ಈ ಸಂದೇಹಕ್ಕೆ
ಹ್ಮ್.
ನಿಸ್ಸಂಶಯವಾಗುವಂತೆ
ಹ್ಮ್. ಹ್ಮ್.
ಮತ್ತು ಸ್ವಾನುಭಾವಕ್ಕೆ ಬರುವಂತೆ
ಹ್ಮ್.
ಜಾಗ್ರದ ಆದಿ ಅವಸ್ಥೆಗಳು ವ್ಯತಿರೇಕವಾಗಿಯೂ, ಜಾಗ್ರದ ಅವಸ್ಥೆ ವ್ಯತಿರೇಕ.
ಹ್ಮ್.
ವ್ಯತಿರೇಕ ಅಂದ್ರೆ ನಮ್ಮ ಜಾಗ್ರದಲ್ಲಿ ಸ್ವಪ್ನ ಇಲ್ಲ, ಸ್ವಪ್ನಾವಸ್ಥೆಯಲ್ಲಿ ನಿದ್ರಾವಸ್ಥೆ ಇಲ್ಲ.
ಹ್ಮ್. ಹ್ಮ್.
ಆದರೆ ಮೂರು ಅವಸ್ಥೆಯಲ್ಲಿ ಅನುಸೂತವಾಗಿ ಅಂದ್ರೆ ಜಾಗ್ರದಲ್ಲಿ ಇದ್ದು ಸ್ವಪ್ನದಲ್ಲಿ ಇದ್ದು ನಿದ್ರೆಯಲ್ಲಿ ಇರುವಂತದ್ದೇ ಅದು ಯಾವುದು ಭಾಸವಾಗಿರ್ತಕ್ಕಂಥ ಪರಮಾತ್ಮ.
ಹ್ಮ್. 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 ಹ್ಮ್.
ಅದನ್ನ ನಾ ಹೇಳ್ತೇವೆ
ಹ್ಮ್.
ಬೇರೆಯವರ ನಾಸ್ತಿಕ ಮತದಂತೆ ಇಲ್ಲ ಅಂತ ಹೇಳಕೊಂಟಿಲ್ಲ ನಾವು.
ಹ್ಮ್. ಹ್ಮ್.
ದೇಹ ಜಡಾದ ಅನಿತ್ಯವಾದ ಇದರಲ್ಲಿ ಪರಮಾತ್ಮ ನಿತ್ಯವಾಗಿ ಇಲ್ಲ ಅಂತ ಹೇಳಕೊಂಟಿಲ್ಲ.
ಹ್ಮ್. ಹ್ಮ್.
ಇದ್ದಾನೆ ಅನ್ನುವುದನ್ನ ದೃಢಪಡಿಸೋಕ್ಕೋಸ್ಕರವಾಗಿ
ಹ್ಮ್.
ಸ್ವಾನುಭಾವಕ್ಕ ಬರುವಂತೆ ನಾನು ಮುಂದಿನ ಶ್ಲೋಕದಲ್ಲಿ ಉತ್ತರವನ್ನ ಉಪದೇಶವನ್ನ ಮಾಡಲಿಕ್ಕೆ ಈ ಶ್ಲೋಕವನ್ನ ಆಧಾರವಾಗಿಟ್ಟುಕೊಂಡ್ರು.
ಹ್ಮ್. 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 ಹ್ಮ್.
ಅದು ಯಾವ ಶ್ಲೋಕ ಅಂದ್ರೆ ನಿಮಗೂ ಗೊತ್ತಿದ್ದಂತೆ ಅದು 74ನೇ ಸೂತ್ರ.
ಹ್ಮ್. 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 ಹ್ಮ್.
ಈ ಶ್ಲೋಕ ಎಷ್ಟು ಟೈಮ್ ಎಷ್ಟಾತ್ರಿ?
ಟೈಮ್ 11 ಆಗೈತೆ.
ಇನ್ನೊಂದ್ ಸ್ವಲ್ಪ ಹೋಗೋಣ್ರಿ, ಇನ್ನೊಂದ್ ಸೂತ್ರ
ಹೋಗೋಣ್ರಿ, ಇದೊಂದು ಸೂತ್ರ ಮುಗಿಸ್ರಿ.
ಆಯ್ತು ಆಯ್ತು. ಅದು ಹೇಗೆಂದ್ರೆ
ಹ್ಮ್.
ಆತ್ಮನು ಸರ್ವತ್ರ ಅಂದ್ರೆ ಎಲ್ಲಾ ಕಡೆ ಅನ್ವಯನಾಗಿರುವನು. ಅನಾತ್ಮನದು ಎಲ್ಲಾ ಕಡೆ ಅನ್ವಯ ಆಗೋದಿಲ್ಲ. ಈಗ ಒಂದು ಸೊನ್ನೆ ಅಂತ ಇರ್ತದೆ, ಸೊನ್ನೆ. ಸೊನ್ನೆ ಅನ್ನುವಂಥದ್ದು ಎಲ್ಲಾ ಕಡೆ ಅನ್ವಯ ಆಗ್ತದೆ, ಸಂಖ್ಯೆ ವ್ಯತಿರೇಕ ಆಗ್ತದೆ. ಅದು ಹೇಗೆ ಅಂದ್ರೆ ಸೊನ್ನೆ ಸೊನ್ನೆಯನ್ನ ಕೂಡಿಸಿದರೆ ಅದು ಸೊನ್ನೆನೇ ಉಳಿತದೆ. ಹೌದಿಲ್ಲ?
ಹೌದೌದು.
ಸೊನ್ನೆ ಸೊನ್ನೆಯನ್ನ ಕಳೆದರೂ ಕೂಡ ಸೊನ್ನೆನೇ ಉಳಿತದೆ. ಸೊನ್ನೆ ಸೊನ್ನೆಯನ್ನ ಭಾಗಿಸಿದ್ರು ಕೂಡ ಸೊನ್ನೆನೇ ಬರ್ತದೆ. ಕಾರಣ ಅದು ಅನ್ವಯ ಸಂಖ್ಯೆ ಅಂತ. ಹೆಂಗನಾಗ ಮಾಡ್ರೆ ಅದು ಉಳ್ಕಂತದ. ಅದರ ಸಂಖ್ಯೆ ಅದು ಹೆಚ್ಚುನಾಗ್ತದ, ಕಡಿಮೆ ಆಗ್ತದ. ಒಂದರಲ್ಲಿ ಒಂದು ಕೂಡಿಸಿದೀವಿ ಎರಡಾಗ್ತದ, ಎರಡರಲ್ಲಿ ಒಂದು ಕಳೆದ್ರೆ ಒಂದಾಗ್ತದ. ಅಂದರೆ ಇದು ವ್ಯತಿರೇಕ ಅಂತೀವಿ, ವ್ಯತಿರೇಕ. ತನ್ನ ಮೂಲ ಸ್ವರೂಪವನ್ನ ಕಳ್ಕೊಂತಾವು. ಅದಕ್ಕೆ ಅವು ಸೊನ್ನೆ ಅಲ್ಲ ಅಂತ. ಸೊನ್ನೆ ಹೇಗೆ ಕಳೆದರು, ಭಾಗಿಸಿದರು, ಕೂಡಿಸಿದರು ಅದು ತನ್ನ ಅನ್ವಯವಾಗಿ ತನ್ನ ಗುಣವನ್ನ ಬಿಡದೆ ಬಿಂದು ಅನ್ನುವಂತ ಸೊನ್ನೆ ಅನ್ನುವಂತ ಸ್ವರೂಪವನ್ನು ಬಿಡದೆ ಎಲ್ಲಾ ಕಡೆ ಇರ್ತದೆ. ಮತ್ತೆ ಅದರ ಒಂದು ಸಂಖ್ಯೆ ಮುಂದೆ ಬಂತು ಅಂದ್ರೆ ಒಂದು ಇದ್ದದ್ದು ಒಂದು ಸೊನ್ನೆ ಬಂತಂದ್ರೆ ಹತ್ತಾಗ್ತದೆ. ಸೊನ್ನೆ ಬಂದ್ರೆ ನಮ್ಮ ಹತ್ತಾಗ್ತಿಲ್ಲ, ಸೊನ್ನೆ ತೆಗೆರಿ ಒಂದೇ ಆಯ್ತು. ಆ ಒಂದು ಸೊನ್ನೆ ಮುಂದೆ ಇನ್ನೊಂದು ಸೊನ್ನೆಯನ್ನ ಜೋಡಿಸಿದಾಗ 100 ಆಯ್ತು. ಅವೆರಡು ಸೊನ್ನೆ ತೆಗೆದ್ರೆ ಒಂದೇ ಆಯ್ತು. ಈ ರೀತಿ ಅನ್ವಯ ಸಂಖ್ಯೆಯನ್ನ ಕೂಡಿಸಿದಾಗ ಅದು ಏನಾಗ್ತದ ಅಂದ್ರೆ ಎಲ್ಲದರಲ್ಲಿ ಬೆರೀತದ. ಸೊನ್ನೆ ಎಲ್ಲರಲ್ಲಿ ಕೂಡ್ತದ, ತಾನು ನಷ್ಟ ಆಗದಂತೆ ಇರುತ್ತದ. ಸೊನ್ನೆ ಸೊನ್ನೆ ಕಳೆದ್ರೆ ನಷ್ಟ ಆಗಲ್ಲ, ಸೊನ್ನೆ ಉಳ್ಕಂತದ. ಅದಕ್ಕೆ ಆತ್ಮ ಅನಾತ್ಮಕ್ಕೆ ವ್ಯತ್ಯಾಸ ಏನಂದ್ರೆ ಈ ಶ್ಲೋಕದಲ್ಲಿ ಜಾಗ್ರೇ ನ ಸ್ವಪ್ನ ಸುಪ್ತಿ ಕ್ವಚಿದಪಿ ವಸತ ಸ್ವಪ್ನ ಜಾಗ್ರ ನೋ ಸುಪ್ತೌ ಸ್ವಪ್ನೇ ನೋ ಜಾಗ್ರ ಸುಪ್ತಿತು
ಹ್ಮ್
ಅವಿರಳಚಿತ್ ಅಹಂ ತೇಷು ಬುದ್ಧ ಅಸ್ಮಿ ಯದ್ವತ್ ತದ್ವತ್ ಬಾಲ್ಯದಾವಸ್ಥಾಸು
ಹ್ಮ್ ಹ್ಮ್ ಹ್ಮ್
ಅತಿಗತ ಮುಖ ದೇಹೇಶು ಭೂತಾದಿ ಕಾಲೇಶು
ಹ್ಮ್ ಹ್ಮ್
ಏಕಸನ್ ತ್ರಿಷು ಅಸಂಗ ಮಣಿ ಗಣ ಗುಣವತ್
ಹ್ಮ್
ಭೂತಃ ಏವ ಅಸ್ಮಿನ್ ನಿತ್ಯಂ.
ಹ್ಮ್
ನಾನು ಮೊದಲು ಕೂಡ
ಹ್ಮ್
ಒಂದು ಇಲ್ಲಿ ಬಂದಿರತಕ್ಕಂತ ದೃಷ್ಟಾಂತವನ್ನ ಮೊದಲು ಹೇಳಿದಂಗೆ ಕಾಣಿಸ್ತದೆ,
ಹ್ಮ್ ಹ್ಮ್
ಪರವಾಗಿಲ್ಲ.
ಹ್ಮ್
ಇದರ ತಾತ್ಪರ್ಯ ಏನಂದ್ರೆ,
ಹ್ಮ್
ಬಾಲ್ಯದ ಅವಸ್ಥೆ ಅಥವಾ ಜಾಗೃತ ಅವಸ್ಥೆಯಲ್ಲಿ
ಹ್ಮ್
ಮತ್ತು ಸ್ವಪ್ನ ಸುಸುಪ್ತಿಗಳು ಎರಡೂ ಇರುವುದಿಲ್ಲ.
ಹ್ಮ್
ಇದು ಜಾಗ್ರ ಎದ್ದಿವಲ್ಲ ಮೇಗ.
ಹೌದು.
ಇಲ್ಲಿ ಜಾಗೃತ ಪ್ರತ್ಯಕ್ಷದ ವಿಷಯಗಳೇ ನಮ್ಗೆ ಅನುಭವ ಬರ್ತವೆ ವಿನಃ
ಹ್ಮ್ ಹ್ಮ್
ಸ್ವಪ್ನದ ಯಾವುದೇ ವಿಷಯ ನಮ್ಮ ಅನುಭವಕ್ಕೆ ಬರುವುದಿಲ್ಲ.
ಹ್ಮ್
ಯಾಕ? ಜಾಗ್ರಾವಸ್ಥೆ.
ಹೌದು.
ಇಲ್ಲಿ ಸುಪ್ತಿ ಸ್ವಪ್ನಾವಸ್ಥೆಗಳು ಇರಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಮತ್ತು ನಿದ್ರಾವಸ್ಥೆಯಲ್ಲಿ
ಹ್ಮ್
ಅಂದ್ರೆ ಸುಸುಪ್ತಿ ಅವಸ್ಥೆಯಲ್ಲಿ ಜಾಗ್ರ ಸ್ವಪ್ನಗಳು ಎರಡೂ ಇರುವುದಿಲ್ಲ.
ಹ್ಮ್
ಎದ್ದಿದ್ದಾದ್ರೆ
ಹ್ಮ್
ನಾವು ಬರೇ ಸ್ವಪ್ನದ ಕಲ್ಪನೆಗಳನ್ನು ಕಾಣ್ತಿದ್ದೀವಿ,
ಹ್ಮ್
ಬರೇ ನಿದ್ದೆಯನ್ನ ಮಾಡ್ತಾ
ಹ್ಮ್
ನಿದ್ರೆಯ ಆನಂದವನ್ನೇ ಅನುಭವಿಸ್ತಿದ್ದೀವಿ ವಿನಃ
ಹ್ಮ್
ಯಾವುದೇ ಬೇಕು ಮತ್ತು ಬೇಡ ಅನ್ನುವ ಭಾವನೆ ಇಲ್ಲದೆ
ಹ್ಮ್
ಒಬ್ಬ ಹುಚ್ಚನಂತೆ ಪ್ರಪಂಚವನ್ನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಭಗವಂತ ಆ ರೀತಿ ಮಾಡಿಲ್ಲ.
ಹ್ಮ್ ಹ್ಮ್
ಎದ್ದಾಗ ಜಾಗ್ರ, ಬಿದ್ದಾಗ ಸುಸುಪ್ತಿ,
ಹ್ಮ್ ಹ್ಮ್
ಮಧ್ಯದ ಅವಸ್ಥೆಯೇ ಸ್ವಪ್ನ.
ಹ್ಮ್
ಆದ್ರೂ ಕೂಡ ಇವು ಒಂದು ಅವಸ್ಥೆ ಒಂದು ಅವಸ್ಥೆಯಲ್ಲಿ ಇರುವುದಿಲ್ಲ.
ಹ್ಮ್ ಹ್ಮ್
ಈ ಅವಸ್ಥೆಗಳು ಯಾಕೆ ಇರುವುದಿಲ್ಲ ಅಂದ್ರೆ ಪರಸ್ಪರ ವ್ಯತಿರೇಕಗಳು ಅಂತ.
ಹ್ಮ್
ಇವುಗಳ ಗುಣಗಳೇ ಬೇರೆ ಬೇರೆ.
ಹ್ಮ್
ಅದಕ್ಕಾಗಿ
ಹ್ಮ್
ಬೇರೆ ಬೇರೆ ಲಕ್ಷಣದಿಂದ ಇರುವ ಕಾರಣ ಅವು ಒಂದೇ ಆಗಿ ತೋರಲಿಕ್ಕೆ ಬರುವುದಿಲ್ಲ. ಕಾರಣ ಇಲ್ಲಿ ಅನಂತ ರೀತಿ ಪ್ರಮಾಣವನ್ನು ಕೊಟ್ಟು ಬಾಲ್ಯವೇ ಮೊದಲುಗೊಂಡು ವೃದ್ಧಾಪ್ಯ ಅವಸ್ಥೆ, ನಮಗೆ ಆ ಅವಸ್ಥೆ ಬಾಲ್ಯದ ಅವಸ್ಥೆಯಿಂದ ವೃದ್ಧಾಪ್ಯ ಅವಸ್ಥೆ ಹಾಗೂ ಈ ದೇಹದ ಹಿಂದಿನ ದೇಹವೇ ಆಗಿ ಭೂತ ಭವಿಷ್ಯತ್ ವರ್ತಮಾನ ಕಾಲಗಳಲ್ಲಿಯೂ ನಾನು ಒಬ್ಬನೇ ಇದ್ದು ಅರಿಯುತ್ತಿರುವೆನು. ನಾನು ಅನ್ವಯವಾಗಿದ್ದೇನೆ, ವ್ಯತಿರೇಕ ಅಲ್ಲ. ಬಾಲ್ಯಾವಸ್ಥೆ ಯೌವನದಲ್ಲಿ ಇಲ್ಲ ಅಂದ್ರೆ ಇದು ವ್ಯತಿರೇಕ. ಯೌವನದಲ್ಲಿ ಇದ್ದಂತ ದೇಹ ವೃದ್ಧಾಪ್ಯದಲ್ಲಿ ಇಲ್ಲ ಅಂದ್ರೆ ಇದು ವ್ಯತಿರೇಕ. ಆದರೆ ನಾನು ಬಾಲ್ಯದ ಅವಸ್ಥೆಯಲ್ಲಿ ಇದ್ದೇನೆ, ಯೌವನ ಅವಸ್ಥೆಯಲ್ಲಿ ಇದ್ದೇನೆ, ಮುಪ್ಪ ಅವಸ್ಥೆಯಲ್ಲಿ ಕೂಡ ನಾನು ಇದ್ದೀನಂದ್ರೆ ಎಲ್ಲಾ ಅವಸ್ಥೆಗಳಿಗೆ ಅನ್ವಯವಾಗಿರುವನು. ಅನ್ವಯ ಅಂದ್ರೆ ಅದರಲ್ಲಿ ಕೂಡಿರುವನು. ಅರ್ಥ ಆಯ್ತಿಲ್ರಿ?
ಅರ್ಥ ಆಯ್ತು, ಅರ್ಥ ಆಯ್ತು.
ಈ ರೀತಿ ಮೂರು ಕಾಲಗಳಲ್ಲಿಯೂ ನಾನು ಇದ್ದೇನೆ. ಯಾವ ರೀತಿ ಅಂದ್ರೆ ಮಣಿ ಗಣಗಳಲ್ಲಿನ ದಾರದಂತೆ, ಮಣಿಗಣ ಸೂತ್ರದಂತೆ. ಹೇಗಂದ್ರೆ
ಗಣಸೂತ್ರ
ಸರ್ವಂ ಕಲ್ವಿದಂ ಬ್ರಹ್ಮ ಎಂಬ ಶ್ರುತಿ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಒಂದು ಜಾಣತನ ಬೇಕಾಗುತ್ತದೆ, ಒಂದು ಬುದ್ಧಿವಂತರಿಗೆ ಬೇಕಾಗ್ತದಂತ. ಘಟ ಪಟಾದಿ ಸರ್ವ ಪದಾರ್ಥಗಳು ಮತ್ತು ನಾಮರೂಪ ಕ್ರಿಯೆಗಳನ್ನೇ ಹಿಡಿದುಕೊಂಡಿರ್ತವೆ. ಘಟ ಪಟ ಅಂದ್ರೆ ಬಟ್ಟೆ.
ಅವು ಏನು ಮಾಡ್ಯಾವಂದ್ರೆ ನಾಮರೂಪವನ್ನ ಹಿಡಿದುಕೊಂಡೇ ತೋರ್ತವವು.
ಹ್ಮ್ ಹೌದು.
ಒಂದು ಟಾವೆಲ್ ಕೊಡ್ರಿ ಅಂದಾಗ ಒಂದು ದೋತ್ರವನ್ನ ಯಾರು ಕೊಡಲ್ಲ. ಟಾವೆಲ್ ಕೊಡ್ರಿ ಅಂದ್ರೆ ಧೋತಿಯನ್ನು ಕೊಡಲ್ಲ.
ಹ್ಮ್ ಹ್ಮ್
ಧೋತಿ ಕೊಡಂದ್ರೆ ಕೈ ವಸ್ತ್ರ ಕೊಡಂಗಿಲ್ಲ. ಯಾಕೆಂದ್ರೆ ಅವೆಲ್ಲವೂ ಬಟ್ಟೆಯಿಂದನೇ ನೂಲಿನಿಂದನೇ ತಯಾರಾಗಿದ್ರು ಕೂಡ ನಾಮರೂಪದಿಂದ ಭಿನ್ನ ಆಗ್ಯಾವ. ಕೈವಸ್ತ್ರದಲ್ಲೂ ದಾರದ ಎಳೆನೇ ಅದ, ಮತ್ತೆ ಧೋತಿಯಲ್ಲಿನೂ ಎಳೆದ, ಟಾವಲ್ಲಲ್ಲೂ ಕೂಡ ಎಳೆ ಅದ. ಆದರೆ ಅವುಗಳ ನಾಮರೂಪದಿಂದ ನಾವು ಅವುಗಳನ್ನ ವ್ಯವಹಾರ ರೂಪಾತ್ಮಕವಾಗಿ ಬಳಕೆ ಮಾಡಿಕೊಳ್ತೀವಿ ಅಷ್ಟೆ. ಅದರಂತೆ ಸರ್ವ ನಾಮರೂಪ ಕ್ರಿಯೆಗಳನ್ನೇ ಹಿಡಿದುಕೊಂಡಿರ್ತವೆ. ಕರ್ಚೀಪ್ ಅಂದ್ರೆ ಅದಕ್ಕೊಂದು ನಾಮ ರೂಪ ಅದ, ಟಾವೆಲ್ ಅಂದಾಗ ಅದಕ್ಕೊಂದು ನಾಮದ ರೂಪ ಅದ, ಧೋತಿ ಅಂದ್ರೆ ನಾಮದ ರೂಪ ಅದ. ಆದರೆ ಆ ನಾಮರೂಪ ಕ್ರಿಯೆಗಳು ಅಸ್ಥಿಭಾತಿ ಪ್ರಿಯಾತ್ಮಕವಾದ ಬ್ರಹ್ಮದಲ್ಲಿ ಅಧ್ಯಾಸವಾಗಿರುತ್ತದೆ. ಅದು ಭ್ರಾಂತಿ ಅಲ್ಲಮ್ಮ. ಕರ್ಚೀಪ್ ಅನ್ನೋದು, ಟಾವೆಲ್ ಅನ್ನೋದು, ಧೋತಿ ಅನ್ನುವುದು ಭ್ರಾಂತಿಯಿಂದ ನಾವು ತಿಳ್ಕೊಂಡ್ವಿ ವಿನಃ ಅವುಗಳ ನಾಮರೂಪದಿಂದನೇ ಬೇರೆ ಬೇರೆ ಅಂತ ಅನ್ನುಕೊಂಡಿದ್ದೇವೆ ವಿನಃ ಅವುಗಳ ಅಂತರಂಗದ ಸ್ವರೂಪವನ್ನು ನೋಡಿದ್ದಾದರೆ ಕೈವಸ್ತ್ರದಲ್ಲಿಯೂ ಅದೇ ಅದ, ಟಾವಲಲ್ಲೂ ಕೂಡ ಅದೇ ಎಳೆಯವ, ಧೋತಿಯಲ್ಲೂ ಕೂಡ ಅದೇ ಧಾರಣೆ ಅದ. ಹೌದಿಲ್ಲ? ಯಾಕಂದ್ರೆ ಇದು ದಾರ ನೂಲನ್ನುವುದು ಅನ್ವಯ. ಅದು ಇಲ್ಲ ಅಂದ್ರೆ ಖರ್ಚುಪು ಇಲ್ಲ, ಅದು ಇಲ್ಲ ಅಂದ್ರೆ ಟಾವೆಲ್ ಇಲ್ಲ, ಅದು ಇಲ್ಲ ಅಂದ್ರೆ ಧೋತಿನಿಲ್ಲ. ಇದು ಅನ್ವಯ. ಆದರೆ ನಾಮರೂಪದಿಂದ ವ್ಯತಿರೇಕ. ನಾಮರೂಪದಿಂದ ಕೈವಸ್ತ್ರ ಟಾವೆಲ್ ಅಲ್ಲ, ಟಾವೆಲ್ ಧೋತಿ ಅಲ್ಲ. ಈ ರೀತಿಯಾಗಿ ಮತ್ತು ಇಲ್ಲಿ ಅಧ್ಯಾಸವಾಗಿದೆ ಅಂದ್ರೆ ಭ್ರಾಂತಿಯಾಗಿದೆ ಅಂದ್ರೆ ಒಂದೇ. ಅವೆಲ್ಲವೂ ಕೂಡ ಹೇಗೆ ಸುಳ್ಳು ಅಂದ್ರೆ ಸುಪ್ತಿ ರಜತದಂತೆ ಮಿಥ್ಯಾ ಆಭಾಸಗಳಾಗಿರುತ್ತವೆ. ಸುಪ್ತಿ ಅಂದ್ರೆ ಕಪ್ಪೆ ಚಿಪ್ಪು, ರಜತ ಅಂದ್ರೆ ಬೆಳ್ಳಿ. ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿ ತೋರಿದ್ರು ಕೂಡ ವಿಚಾರ ಮಾಡಿದಾಗ ಬೆಳ್ಳಿ ಅನ್ನುವುದು ಅದರಲ್ಲಿ ಇಲ್ಲವೇ ಇಲ್ಲ. ಅದರಲ್ಲಿ ಇರುವುದೆಲ್ಲವೂ ಚಿಪ್ಪೆ. ಆದರೆ ಮಿಥ್ಯಾ ಅಧ್ಯಾಸದಿಂದ ರಜತ ತೋರದಂತೆ ತೋರುತ್ತವೆ. ಅದರಲ್ಲಿ ಯಾವುದು ಮಿಥ್ಯಾ ಅಂತ ಹೇಳಿದ್ರೆ ಅದರಲ್ಲಿ ರಜತ ಮಿಥ್ಯವಿನ ಚಿಪ್ಪು ಮಿಥ್ಯವಲ್ಲ. ಆ ಬೆಳ್ಳಿ ತೋರ್ಬೇಕಾದ್ರೂ ಚಿಪ್ಪಿನ ಪ್ರಕಾಶವೇ ಬೆಳ್ಳಿಯಾಗಿ ತೋರ್ಲಿಕ್ಕೆ ಸಾಧ್ಯವೇನ? ಚಿಪ್ಪನ ಬೆಳ್ಳಗಿರ್ತಾವ ನೋಡ್ರಿ, ಬೆಳ್ಳಗಿರ್ತಾವ, ಬಿಳುಪಾಗಿ ಬೆಳ್ಳಿ ಕಣ್ಣಂಗ ಕಾಣ್ತಾವ. ಅದು ಅದರ ಮೂಲ ಇದ್ದದಕ್ಕಾಗಿ ಆ ಬೆಳ್ಳಿ ಅನ್ನುವಂಥದ್ದು ತೋರಿತು. ಮೂಲವನ್ನು ಬಿಟ್ಟು ಬೆಳ್ಳಿ ತೋರಿಲ್ಲ. ಆದರೆ ತೋರದ ಬೆಳ್ಳಿ ಇಲ್ಲ, ಮೂಲವಾದ ಚಿಪ್ಪ. ಅದಕ್ಕೆ ಅಸ್ಥಿಭಾತಿ ಪ್ರಿಯ ರೂಪವಾದಂತ ಆತ್ಮನನ್ನ ಬಿಟ್ಟು ಏನು ತೋರದಿಲ್ಲ, ತೋರಿದ್ದೆಲ್ಲವೂ ಇರುವುದಿಲ್ಲ. ಎಷ್ಟು ತಿಳ್ಕೊಂಡ್ರೆ ಅದು ಬಿಟ್ಟು ಏನು ತೋರೋದಿಲ್ಲ, ತೋರಿದ್ದೆಲ್ಲವೂ ಇರುವುದಿಲ್ಲ. ಆ ಕಾರಣ ಅನಿತ್ಯ ವಸ್ತುಗಳೆಲ್ಲವೂ ಅನಾತ್ಮವೆಂದು ನಿಶ್ಚಿತ ಆಯ್ತಲ್ರಿ. ಚರ್ಚೀಪ ನಿಶ್ಚಯ ಅದು ಏನಾಗಿ ಸುಳ್ಳಾಯ್ತು, ತಾವೆಲ್ಲ ಸುಳ್ಳಾಯ್ತು, ಧೋತಿ ಸುಳ್ಳಾಯ್ತು, ಬೆಳ್ಳಿ ಸುಳ್ಳಾಯ್ತು, ಬಂಗಾರ ತೋರುವ ಆಭರಣ ಸುಳ್ಳಾಯ್ತು. ಹೀಗೆ ಹಲವು ಪ್ರಮಾಣಗಳಿಂದ ವಿಚಾರ ಮಾಡಿದರೆ ಇದು ನಿಶ್ಚಯವು. ಅಂದರೆ ಅನಾತ್ಮ ರೂಪವಾದ ನಾನು ರೂಪಕ್ರಿಯೆಗಳಿಗೆ ಒಳಪಟ್ಟುವಗಳು ಎಲ್ಲವೂ ಅನಾತ್ಮ ರೂಪವಾಗಿರ್ತಕ್ಕಂಥ ನಾಮರೂಪ. ನಾನಲ್ಲದು ನಾಮರೂಪ.
ಆ ಕ್ರಿಯೆಗಳಿಗೆ ಒಳಪಟ್ಟುವುಗಳೆಲ್ಲವೂ ಸರ್ವಂ ಎಂಬ ಶಬ್ದಕ್ಕೆ ವಾಚ್ಯಗಳಾಗಿರುತ್ತವೆ. ಸರ್ವ ಅಂದ್ರೆ ವಾಚ್ಯಾರ್ಥ ಅಂತ. ವಾಚ್ಯಾರ್ಥ ಏನಮ್ಮ, ಅದೇ ಅಲ್ಲಿಗೆ ಹೋಗ್ಬೇಕು. ಕರ್ಚೀಫ್ ಅನ್ಬೇಕು, ಟಾವೆಲ್ ಅನ್ಬೇಕು, ಧೋತಿ ಅನ್ಬೇಕು. ಇದು ವಾಚ್ಯಾರ್ಥ. ಸರ್ವಂ ಎಂಬ ವಾಚ್ಯಗಳಾದ ನಾಮ ರೂಪ ಕ್ರಿಯೆಗಳನ್ನ ಪರಿತ್ಯಜಿಸಿದರೆ, ಅವುಗಳನ್ನು ಬಿಟ್ಟು ನೋಡಿದರೆ ಅಲ್ಲಿ ಏನಿದೆ ಅಂದ್ರೆ ಬರೇ ದಾರ ಇದೆ, ಬರೇ ಬಟ್ಟೆ ಇದೆ. ಅದು ಕ್ರಿಯೆ ಸ್ವರೂಪವಾದ ಬ್ರಹ್ಮವೇ ಉಳಿಯುತ್ತದೆ. ಇವನು ತೆಗೆದ್ರೆ ಉಳಿಯೋದಲ್ಲಮ್ಮ. ಆ ರೀತಿ ಉದಾಹರಣೆಯನ್ನ ಇನ್ನು ಹೇಳಬೇಕಾದ್ರೆ ಬಹುಶಃ ಇದು ಸ್ವಲ್ಪ ದೊಡ್ಡ ಪ್ರಮಾಣಗಳು ವಿಚಾರಗಳು ಇರುವ ಕಾರಣ ಇದನ್ನ ನಾಳೆ ದಿನ ಸ್ವಲ್ಪ ಸಿಂಹಾವಲೋಕನವನ್ನ ಮಾಡಿ ಮುಂದುವರಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿಗೆ ಮಂಗಲವನ್ನು ಹೇಳೋಣಮ್ಮ. ಮತ್ತೆ ನಿನ್ನೆ ನಾನು ಹೇಳಿದ್ನಮ್ಮ, ಯಾವುದೋ ಕಲ್ಪನೆಯಲ್ಲಿ ನಿಮಗೆ ಹೇಗೆ ಅನಿಸ್ತದು?
ಇಲ್ಲ ಇಲ್ಲ, ಅದು ಬಹಳ ಸತ್ಯವಾದ ವಿಚಾರ ಎಲ್ಲ
ಅದು ವಿಧಿ ಲಿಖಿತ.
ಅಂದ್ರೆ ನಮಗೆ ಮತ್ತೆ ಈಗ ಕರೆಕ್ಟ್ ಆಗಿ ಅದು ಬಹಳ ಕುಂತ್ಕೊಂಡ್ ನೋಡ್ರಿ ವಿಧಿ ಲಿಖಿತದ ಬಗ್ಗೆ ಇನ್ನು ಪ್ರಾಕ್ಟಿಕಲ್ ಎದುರಿಗೆ ನೋಡ್ದಂಗ ಆಯ್ತು ಅಷ್ಟೇ.
ಅಷ್ಟೇ, ಅದನ್ನ ತಿಳ್ಕೊಬೇಕು ನಾವು. ನಮ್ಮ ಜೊತೆಗೆ ಹಿಂದೆ ಏನಾಯ್ತು, ಮುಂದೆ ಏನಾಗಬಹುದು ಅನ್ನುವಂತ ವಿಚಾರಗಳನ್ನ ಮಾಡುವುದಕ್ಕಿಂತ ಮುಖ್ಯವಾಗಿ ವಿಚಾರ ಮಾಡೋದೇನಂದ್ರೆ ಮುಂದೆ ಏನಾಗುತ್ತದೋ ಗೊತ್ತಿಲ್ಲ, ಹಿಂದೆ ಏನಾಗಿತ್ತೋ ಗೊತ್ತಿಲ್ಲ, ಹಿಂದೆ ನಮ್ಮಿಂದ ಎಷ್ಟು ಜನರಂತನೂ ವಿಚಾರ ಮಾಡಂಗಿಲ್ಲ, ಮುಂದೆ ನಮಗೆ ಎಷ್ಟು ಜನ ಇವರು ಅಂತ ಗಣಿತ ಮಾಡಂಗಿಲ್ಲ. ಸದ್ಯದಲ್ಲಿ ನಮ್ಮ ಜೊತೆಗೆ ಎಷ್ಟು ಜನ ಇದ್ದಾರೆ ಅನ್ನುವುದನ್ನ ಯಾವಾಗಲೂ ವಿಚಾರ ಮಾಡಬೇಕು. ಮುಂದಿನವ್ರದ್ದು ಏನ್ರಿ ವಿಚಾರ ಮಾಡೋದು, ಯಾರು ಬರ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ಸದ್ಯದಲ್ಲಿ ನನಗೆ ಎಷ್ಟು ಜನರು ನನ್ನ ಜೊತೆ ಇದ್ದಾರೆ.
ಹೌದು.
ಅದರಂತೆ ಹಿಂದಿನ ಕತೆ ಅಲ್ಲ, ಮುಂದೆ ಆಗುವಂತ ಕವಿತ್ವ ಅಲ್ಲ,
ಹ್ಮ್. ಹ್ಮ್.
ಹೌದು.
ವರ್ತಮಾನದಲ್ಲಿ ಎಲ್ಲರ ಪ್ರತ್ಯಕ್ಷದಲ್ಲಿ,
ಹ್ಮ್.
ಹ್ಮ್. ಹ್ಮ್.
ಎಲ್ಲರ ಸಾಕ್ಷಿಗಳಲ್ಲಿ,
ಹ್ಮ್.
ಹ್ಮ್. ಹ್ಮ್.
ನನ್ನ ಸ್ವಾನುಭಾವದಲ್ಲಿ ನಡೆದು ಹೋದಂತ ಒಂದು ಘಟನೆಯ ಸಾಕ್ಷಿ
ಹ್ಮ್. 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 ಹ್ಮ್.
ಅದು ವಿಧಿ ನಿಯಮ ಅಂತ.
ಹೌದು. ಹ್ಮ್. ಹ್ಮ್. ಹ್ಮ್.
ಕರೆಕ್ಟ್.
ಅದಕ್ಕಾಗಿ
ಹ್ಮ್.
ಹ್ಮ್.
ಜ್ಞಾನಿಗಳಿಗೆ ಯಾವುದೇ
ಹ್ಮ್.
ಹ್ಮ್.
ಇವರಿಗಾಗಿ ಅದ್ ನನಗಾಗಿ ಅನ್ನುವಂತ ಯಾವ ಭಾವನೂ ಇಲ್ಲ ಅವರಿಗೆ, ಎಲ್ಲ ನಷ್ಟ ಆಗ್ಯದ, ಎಲ್ಲವೂ ಬ್ರಹ್ಮ ಸ್ವರೂಪರೇ.
ಹ್ಮ್.
ಹ್ಮ್. ಹ್ಮ್. ಕರೆಕ್ಟ್.
ಮತ್ತೆ ಇದು ಹೇಗೆ ನಡೀತದಂದ್ರೆ ಅದು ವಿಧಿ ಲಿಖಿತ.
ಹ್ಮ್.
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 ಹೌದು.
ನೀರಿನಲ್ಲಿ ಅಕ್ಷರ ಬರೆದವನಿಗೆ ಗೊತ್ತು ವಿನ
ಹ್ಮ್.
ಹ್ಮ್.
ಇನ್ನೊಬ್ರಿಗೆ ಗೊತ್ತಾಗೋದಿಲ್ಲ ಅಂತ.
ಹ್ಮ್.
ಹೌದು.
ಹ್ಮ್.
ಅದಕ್ಕೆ ಬ್ರಹ್ಮಲಿಖಿತ ಅನ್ನುವಂಥದ್ದು ವಿಧಿ ಲಿಖಿತ ಅನ್ನುವಂಥದ್ದು ಒಂದೇ.
ಹ್ಮ್.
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 ಯಾರ್ಯಾರ ಹಣೆ ಬರದಲ್ಲಿ ಹೇಗೆ ಹೇಗೆ ಬರ್ದನ
ಹ್ಮ್.
ಹ್ಮ್.
ಬರೆದವನಿಗೆ ಗೊತ್ತು.
ಹ್ಮ್.
ಹೌದು.
ಹ್ಮ್.
ಕಾರಣ
ಹ್ಮ್.
ಹ್ಮ್.
ಈ ರೀತಿ ಯಾವುದೇ ಬೇಕು ಬೇಡ ಅಂತ ಬಯಸಲಾರದೆ
ಹ್ಮ್.
ಹ್ಮ್.
ತಾನೇ ಏನಾಗಿ ನಡೆದು ಹೋಗುತ್ತದೆಯೋ
ಹ್ಮ್.
ಹ್ಮ್.
ಅದು ವಿಧಿ ಲಿಖಿತ.
ಹ್ಮ್.
ಹೌದು. ಹ್ಮ್.
ಆದರೆ ಇಲ್ಲಿ ಹೇಳಿದ್ದು
ಹ್ಮ್.
ಹ್ಮ್.
ಜ್ಞಾನಿಗಳಿಗೆ ವಿನಃ
ಹ್ಮ್.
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 ಅಜ್ಞಾನಿಗಳಿಗೆ ಸಂಬಂಧಪಟ್ಟದ್ದಲ್ಲ.
ಹ್ಮ್.
ಕರೆಕ್ಟ್. ಕರೆಕ್ಟ್. ಹ್ಮ್.
ಮತ್ತೆ ಅಜ್ಞಾನಿಗಳು ಕೂಡ
ಹ್ಮ್.
ಹ್ಮ್.
ಮಾಡಬಾರದನ್ನ ಮಾಡಿ
ಹ್ಮ್.
ಹ್ಮ್.
ಇದು ಕೂಡ ಹಣೆ ಬರ ಅಂದ್ರೆ ಏನ್ ಮಾಡ್ತಾರೆ?
ಹೌದು.
ಹ್ಮ್.
ಕರೆಕ್ಟ್.
ಅದಕ್ಕೆ ಅವರು ಜ್ಞಾನಿಗಳ ಬಗ್ಗೆ
ಹ್ಮ್. ಮಾತ್ರ. ಹೌದು.
ಹ್ಮ್. ಹ್ಮ್.
ಹಂಗ ವಿಚಾರ ಮಾಡ್ಬೇಕು, ಇಲ್ಲಂದ್ರೆ ವ್ಯತ್ಯಾಸ ಆಗ್ತಾವಂತ.
ಹೌದು.
ಹೌದು.
ಹ್ಮ್.
ಆಯ್ತಮ್ಮ, ಬಹಳ ಚಲೋ ಆಯ್ತು.
ಹ್ಮ್.
ನನಗೂ ಯಾಕೋ ನಿನ್ನೆ ಅದ ಆ ಪದ್ಯ ಬಂದದಕ್ಕೆ ಬಂತು ನೆನಪು ನನಗೆ.
ಹೌದು.
ಹೌದು.
ಚೆನ್ನಾಗಿ.
ಹಿಂಗ್ ಹೇಳ್ಯಾರ ಅಂದ್ಮೇಲೆ ಯಾರು ದೃಷ್ಟಾಂತ ಹೋಗ್ಬೇಕು ಈಗ?
ಹೌದು.
ಹ್ಮ್.
ಕರೆಕ್ಟ್.
ನಮ್ ತಾತಂದು ಬಂತಲ್ಲ,
ಅನುಭವ ಆಯ್ತು.
ಅದಕ್ಕಾಗಿ ಹೇಳಿದಂಗೆ ಆಯ್ತು. ಒಳ್ಳೇದಾಯ್ತು, ಬಹಳ ಚಲೋ ಆಯ್ತು.
ಹ್ಮ್. ಹೌದು.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.